ನಮಸ್ಕಾರ, ವೆರಿ ಗುಡ್ ಮಾರ್ನಿಂಗ್. 9 ಗಂಟೆಯ ಪ್ರಮುಖ ಸುದ್ದಿ. ಈಗಾಗಲೇ HD Revanna kidnap ಕೇಸ್ನಲ್ಲೇನು ಈಗ ಜೈಲು ಸೇರಿದ್ರು, ಈಗ ಕೊನೆಗೂ ಕೂಡ ಅವರಿಗೆ ರಿಲೀಫ್ ಸಿಗುವಂತಹ ಸಮಯ ಬಂದಿದೆ. ಯಾಕಂದ್ರೆ ಜಾಮೀನು ಸಿಕ್ಕಿದೆ. ಹಾಗಂತ ಜಾಮೀನು ಸಿಕ್ಕ ತಕ್ಷಣ ಜೈಲಿಂದ ಹೊರಬಂದ್ರ? ಇಲ್ಲ. ಜಾಮೀನು ಸಿಕ್ಕರೂ ಕೂಡ ಇನ್ನೂ ಬಿಡುಗಡೆ ಭಾಗ್ಯ ಸಿಕ್ಕಿಲ್ಲ. ಹಾಗಿದ್ರೆ ಆ ಭಾಗ್ಯ ಇವತ್ತು ಲಭ್ಯ ಆಗತ್ತಾ? ಯಾಕಂದ್ರೆ ಜಾಮೀನು ಪ್ರತಿ ಜೈಲಿಗೆ ತಲುಪಿದ ಬಳಿಕವಷ್ಟೇ ರೇವಣ್ಣ ರಿಲೀಸ್ ಆಗೋದಕ್ಕೆ ಸಾಧ್ಯ ಆಗತ್ತೆ. ಕೈಯಲ್ಲಿ ಮೆಮೊ ಪ್ರತಿಯನ್ನ ಕೊಡೋದಕ್ಕೆ ಕೋರ್ಟ್ ನಿರಾಕರಿಸ್ತು ನಿನ್ನೆ. ಷರತ್ತುಬದ್ಧ ಜಾಮೀನನ್ನ ಕೊಡಲಾಗಿದೆ ರೇವಣ್ಣ ಅವರಿಗೆ. ಸೆಷನ್ಸ್ ಕೋರ್ಟ್ನಿಂದ ಜಾಮೀನು ಮಂಜೂರಾಗಿದೆ. 5 ಲಕ್ಷ ರೂಪಾಯಿ ಬಾಂಡ್ ಮತ್ತು ಇಬ್ಬರ ಶ್ಯೂರಿಟಿಯ ಷರತ್ತಿನ ಬೇಲಿದು. ಕೈಯಲ್ಲಿ ಮೆಮೊ ಪ್ರತಿಯನ್ನ ಕೊಡೋದಕ್ಕೆ ನಿರಾಕರಿಸಲಾಯಿತು. 11 ದಿನದ ಬಂಧನದ ಬಳಿಕ ಜೈಲಿನಿಂದ ಇವತ್ತು ರಿಲೀಸ್ ಆಗುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಅಂದ್ರೆ ಮೊದಲು 4 ದಿನ SITಯ ಕಸ್ಟಡಿಯಲ್ಲಿದ್ರು ರೇವಣ್ಣ. ನಂತರ 7 ದಿನಗಳ ಕಾಲಕ್ಕೆ ಅವರಿಗೆ ನ್ಯಾಯಾಂಗ ಬಂಧನವನ್ನ ವಿಧಿಸಲಾಗಿತ್ತು. ಆ ನ್ಯಾಯಾಂಗ ಬಂಧನ ಕೂಡ ಇವತ್ತಿಗೆ ಮುಕ್ತಾಯ ಆಗ್ತಾ ಇದೆ. ಅದಕ್ಕೂ ಮುನ್ನವೇ ನಿನ್ನೆ ಜಾಮೀನು ಲಭ್ಯ ಆಗಿದೆ. ಷರತ್ತುಬದ್ಧ ಜಾಮೀನು ಅವರಿಗೆ ಲಭಿಸಿರೋದು.
ಏನೇನ್ ಷರತ್ತುಗಳಿದೆ ಹಾಗಾದ್ರೆ ಅಂದ್ರೆ 5 ಲಕ್ಷ ಬಾಂಡ್ ಜೊತೆಗೆ ಇಬ್ಬರ ಶ್ಯೂರಿಟಿ ಬೇಕು, ಹಾಗೆ SIT ತನಿಖೆಗೆ ಸಹಕರಿಸಬೇಕು. ನಾಲ್ಕನೇ ಷರತ್ತು ಸಾಕ್ಷ್ಯ ನಾಶ, ಸಾಕ್ಷಿಗಳ ಮೇಲೆ ಒತ್ತಡವನ್ನ ಹೇರಬಾರದು. ಇನ್ನು ಐದನೇದು ಕೆಆರ್ ನಗರದ ವ್ಯಾಪ್ತಿಗೆ ಪ್ರವೇಶ ಮಾಡುವಂತಿಲ್ಲ. ಯಾಕಂದ್ರೆ ಕೆಆರ್ ನಗರದ ಮಹಿಳೆ ದೂರನ್ನ ದಾಖಲು ಮಾಡಿದ್ದು, ಹಾಗಾಗಿ ಅಲ್ಲಿ ಹೋಗಿ ಸಾಕ್ಷಿಗಳನ್ನ ನಾಶ ಮಾಡುವಂತಹ ಸಾಧ್ಯತೆ ಇರೋ ಹಿನ್ನೆಲೆಯಲ್ಲಿ ಯಾವುದೇ ಕಾರಣಕ್ಕೂ ಸಹ ಕೆಆರ್ ನಗರ ವ್ಯಾಪ್ತಿಗೆ ಪ್ರವೇಶ ಮಾಡುವಂತಿಲ್ಲ ಅಂತ ಈ ರೀತಿ 5 ಷರತ್ತುಗಳನ್ನ ನೀಡಿ ಜಾಮೀನನ್ನ ಮಂಜೂರು ಮಾಡಲಾಗಿದೆ. ಆದ್ರೆ ಜಾಮೀನ್ ಸಿಕ್ಕರೂ ಸಹ ಇನ್ನು ಬಿಡುಗಡೆ ಭಾಗ್ಯ ಮಾತ್ರ ಸಿಕ್ಕಿಲ್ಲ. ಜಾಮೀನು ಪ್ರತಿ ಜೈಲಿಗೆ ತಲುಪಿದ ಬಳಿಕವಷ್ಟೇ ರೇವಣ್ಣಗೆ ರಿಲೀಫ್ ಸಿಗುತ್ತೆ. ಕೈಯಲ್ಲಿ ಮೆಮೊ ಪ್ರತಿಯನ್ನ ನೀಡುವುದಕ್ಕೆ ಕೋರ್ಟ್ ನಿನ್ನೆ ನಕಾರ ಮಾಡಿತು. ರೇವಣ್ಣಗೆ ಷರತ್ತುಬದ್ಧ ಜಾಮೀನನ್ನ ನೀಡಿದ ಸೆಷನ್ ಕೋರ್ಟ್ ಸಾಕಷ್ಟು ಷರತ್ತುಗಳನ್ನ ಸಹ ವಿಧಿಸಿ ಜಾಮೀನನ್ನ ನೀಡಿದೆ. ಇವತ್ತು ಜೈಲಿಂದ ಅವರು ರಿಲೀಸ್ ಆಗುವಂತಹ ಸಾಧ್ಯತೆ ಇದೆ. ಜೈಲಿಗೆ ಮೆಮೊ ಪ್ರತಿ ತಲುಪಿದ ತಕ್ಷಣ ಅವರನ್ನ ಜೈಲಿನಿಂದ ರಿಲೀಸ್ ಮಾಡಲಾಗತ್ತೆ. ಕಿಡ್ನಾಪ್ ಕೇಸ್ನಲ್ಲಿ HD Revanna ಅವರಿಗೆ ಬಿಗ್ ರಿಲೀಫ್ ಸಿಕ್ಕಿದೆ ನಿಜ, ನಿನ್ನೆ ಜಾಮೀನು ಸಿಕ್ತು. ಆದ್ರೆ ಮೆಮೊ ಇನ್ನೂ ಸಹ ಜೈಲಿಗೆ ಸೇರಿಲ್ಲ, ಜಾಮೀನಿನ ಮೆಮೊ, ಹಾಗಾಗಿ ಇನ್ನೂ ಸಹ ಜೈಲಿಂದ ಹೊರಗಡೆ ಬಂದಿಲ್ಲ. ಇವತ್ತು ಸಂಜೆಯೊಳಗಾಗಿ ಹೊರಗಡೆ ಬರುವಂತಹ ಸಾಧ್ಯತೆ ಇದೆ.
ನಿನ್ನೆ ಭಾರಿ ವಾದ ಪ್ರತಿವಾದಗಳು ನಡೀತು. SPP SIT ಪರ ವಕೀಲೆ ಜೈನಾ ಕೊಠಾರಿ ವಾದ ಮಾಡಿದ್ರು. ಈ ಪ್ರಕರಣದಲ್ಲಿ ಶಿಕ್ಷೆ ಪ್ರಮಾಣ ಹೆಚ್ಚಿದೆ, ಪ್ರಕರಣ ಭಾರಿ ಗಂಭೀರವಾಗಿದೆ, ಇಂತಹ ಪ್ರಕರಣದಲ್ಲಿ ಜಾಮೀನು ಕೊಡುವಂತಹ ಅವಕಾಶ ಇರೋದಿಲ್ಲ. ಅದರಲ್ಲೂ 364A ಈ ಪ್ರಕರಣದಲ್ಲಿ ದೆಹಲಿ ಹೈಕೋರ್ಟ್ ಕೊಟ್ಟಂತಹ 2 ಆದೇಶದ ಪ್ರತಿಯನ್ನ ಕೂಡ ಸಲ್ಲಿಸಿದ್ರು. ಅಂದ್ರೆ ಈ ಹಿಂದಿನ ಪ್ರಕರಣಗಳಲ್ಲಿ ಏನಾಗಿತ್ತು ಅನ್ನೋದನ್ನ ಕೂಡ ತಿಳಿಸಿದ್ರು. ಆದ್ರೆ ಯಾವುದಕ್ಕೂ ಕೂಡ ಅಲ್ಲಿ ಮನ್ನಣೆ ಸಿಗ್ಲಿಲ್ಲ, ಜಾಮೀನು ಲಭ್ಯ ಆಗಿದೆ. ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್, ಈಗ ಸಂಪರ್ಕದಲ್ಲಿದ್ದಾರೆ. ಕಿರಣ್, ನಿನ್ನೆ ರೇವಣ್ಣ ಅವರಿಗೆ ಜಾಮೀನು ಸಿಕ್ತು. ಜಾಮೀನು ಸಿಕ್ತು ಅಂದ ಕ್ಷಣ ನಿನ್ನೆ ಜೈಲಿನಿಂದ ಹೊರಬಂದ್ರ? ಇಲ್ಲ. ಹಾಗಿದ್ರೆ ಇವತ್ತು ಬರ್ತಾರಾ? ನ್ಯಾಯಾಂಗ ಬಂಧನ ಕೂಡ ಇವತ್ತು ಮುಕ್ತಾಯ ಆಗ್ತಾ ಇದೆ. ನಿನ್ನೆ ಜಾಮೀನು ಕೂಡ ಲಭ್ಯ ಆಗಿದೆ. ಎರಡು ಆಂಗಲ್ ನ ನೋಡಿದಾಗ್ಲೂ ಕೂಡ ರಿಲೀಫ್ ಸಿಗ್ತಾ ಇದೆ ಅಂತ ಅನಿಸ್ತಾ ಇದೆ ರೇವಣ್ಣ ಪಾಲಿಗೆ. ಪ್ರಕ್ರಿಯೆಗಳು ಹೇಗ್ ಸಾಗತ್ತೆ? ಯಾವಾಗ ಹೊರಬರಬಹುದು ರೇವಣ್ಣ?
ಖಂಡಿತ ಪ್ರತಿಮಾ, ರೇವಣ್ಣ ಅವರ ಕಿಡ್ನಾಪ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇಲ್ಲಿ ಮುಖ್ಯವಾಗಿ ಏನಂದ್ರೆ ನಿನ್ನೆ ನ್ಯಾಯಾಲಯ ಒಂದು ಆದೇಶವನ್ನು ಹೊರಡಿಸಿರ್ತಕ್ಕಂಥದ್ದು. ಮುಖ್ಯವಾಗಿ ಷರತ್ತುಬದ್ಧ ಜಾಮೀನನ್ನ ಮಂಜೂರು ಮಾಡಿದೆ. ಷರತ್ತುಬದ್ಧ ಜಾಮೀನನ್ನ ಮಂಜೂರು ಮಾಡಿದ್ರು ಸಹ ರೇವಣ್ಣ ಅವ್ರಿಗೆ ಈಗ ಬಿಡುಗಡೆ ಭಾಗ್ಯ ಸಿಕ್ಕಿಲ್ಲ. ನಿನ್ನೆ ಸಂಜೆ ಆಗಿದ್ರಿಂದ 5 ಗಂಟೆ ನಂತರ ತೀರ್ಪು ಬರುತ್ತೆ. ಹೀಗಾಗಿ ಅವರು ಜೈಲಿಂದ ಬಿಡುಗಡೆ ಆಗೋದಕ್ಕೆ ಸಾಧ್ಯ ಆಗಲ್ಲ. ರೇವಣ್ಣ ಪರ ವಕೀಲರೇನಿದ್ದಾರೆ ಇವತ್ತು ನ್ಯಾಯಾಲಯಕ್ಕೆ ಆದೇಶ ಪ್ರತಿಯನ್ನ ತೆಗೆದುಕೊಂತಾರೆ. ಆದೇಶ ಪ್ರತಿಯನ್ನ ತೆಗೆದುಕೊಂಡು ಅದನ್ನ ಸರ್ಟಿಫೈಡ್ ಕಾಪಿಯನ್ನ ತೆಗೆದುಕೊಬೇಕು. ಹೀಗಾಗಿ ಸರ್ಟಿಫೈಡ್ ಕಾಪಿಯನ್ನ ತೆಗೆದುಕೊಂಡ ನಂತರ ಅದನ್ನ ಅಮೀನ್ ಕೊಡ್ತಾರೆ. ಅಮೀನು ಅದನ್ನ ತೆಗೆದುಕೊಂಡೋಗಿ ಅಲ್ಲಿ ಮುಖ್ಯವಾಗಿ ಶೂರಿಟಿಯನ್ನ ಫಿಲ್ ಮಾಡಬೇಕಾಗುತ್ತೆ. ಅದರಲ್ಲಿ 5 ಲಕ್ಷ ಬಾಂಡು, ಇಬ್ಬರ ಶೂರಿಟಿ, ಪಾಸ್ಪೋರ್ಟ್ ಸರೆಂಡರ್ ಮಾಡಬೇಕು, ದೇಶ ಬಿಟ್ಟು ಹೋಗಬಾರ್ದು, SIT ತನಿಖೆಗೆ ಸಹಕರಿಸಬೇಕು, ಇವೆಲ್ಲ ಕಂಡೀಷನ್ಗಳ ಮೇಲೆ ನ್ಯಾಯಾಲಯ ಈಗ ಷರತ್ತುಬದ್ಧ ಜಾಮೀನನ್ನ ಮಾಜಿ ಸಚಿವ ರೇವಣ್ಣ ಅವ್ರಿಗೆ ನೀಡಿರ್ತಕ್ಕಂಥದ್ದು. ಹೀಗಾಗಿ ಮುಖ್ಯವಾಗಿ ಇನ್ನೊಂದು ಮುಖ್ಯವಾದ ಪಾಯಿಂಟ್ ಏನಂದ್ರೆ ನ್ಯಾಯಾಲಯ ಮೆನ್ಷನ್ ಮಾಡಿರ್ತಕ್ಕಂಥದ್ದು ಸಾಕ್ಷಿ ನಾಶ ಮಾಡಬಾರ್ದು, ಅಂದ್ರೆ ಪ್ರಭಾವ ಬೀರಬಾರ್ದು. ಇವರು ಒಬ್ಬ ಮಾಜಿ ಸಚಿವರಾಗಿರ್ಬೋದ್ರಿಂದ ಯಾವುದೇ ರೀತಿ ಸಾಕ್ಷಿ ನಾಶ ಮಾಡಬಾರ್ದು ಅಂತ ಹೇಳಿ ಅವ್ರಿಗೆ ಕಟ್ಟುನಿಟ್ಟಿನ ಸೂಚನೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಹೀಗಾಗಿ ರೇವಣ್ಣ ಹೊರಗಡೆ ಬಂದರೂ ಸಹ KR ನಗರ ಅಲ್ಲೆಲ್ಲೂ ಸಹ ಹೋಗೋಂಗಿಲ್ಲ ಅಂತ ಹೇಳಿ ಕೂಡ ಆದೇಶ ನೀಡಿದೆ. ಇದೆಲ್ಲ ಕಂಡೀಷನ್ ಮೇಲೆ ಬೇಲನ್ನ ನೀಡಿರ್ತಕ್ಕಂಥದ್ದು. ಹೀಗಾಗಿ ರೇವಣ್ಣ ಅವರು ಜೈಲಿಂದ ಬಿಡುಗಡೆ ಆಗೋದಕ್ಕೂ ಸಹ ಸಂಜೆ ವೇಳೆಗೆ ಆಗೋ ಸಾಧ್ಯತೆ ಇರುತ್ತೆ. ಮುಖ್ಯವಾಗಿ ಏನಂದ್ರೆ ಕೋರ್ಟಿಂದ ಆದೇಶ ಪ್ರತಿಯನ್ನ ತೆಗೆದುಕೊಬೇಕು, ಅದನ್ನ ಸರ್ಟಿಫೈಡ್ ಮಾಡಬೇಕು, ಅವರ ವಕೀಲರು ಶೂರಿಟಿಯನ್ನ ಫಿಲ್ ಮಾಡಬೇಕು. ಯಾವ ಕೋರ್ಟ್ನಲ್ಲಿ ನಾವು ಆದೇಶ ಆಗಿರುತ್ತೆ ಆ ಆದೇಶ ಆ ಕೋರ್ಟ್ನಲ್ಲಿ ಇಬ್ಬರು ಶೂರಿಟಿಯನ್ನ ಕರ್ಕೊಂಬರ್ಬೇಕು, ಮತ್ತೆ 5 ಲಕ್ಷ ಬಾಂಡನ್ನ ಮಂಜೂರು ಮಾಡಬೇಕು. ನ್ಯಾಯಾಧೀಶರ ಮುಂದೆ ಇಬ್ಬರು ಶೂರಿಟಿದಾರರೇನಿರ್ತಾರೆ ಅವರಿಬ್ಬರನ್ನು ಸಹ ಕರ್ಕೊಂಬಂದು ಅವರ ಆಧಾರ್ ಕಾರ್ಡ್ ಆಗಿರ್ಬೋದು, ಅವರ ಐಡೆಂಟಿಫೈ ಆಗಿರ್ಬೋದು ಎಲ್ಲವನ್ನ ತಿಳಿಸ್ಬೇಕು. ಮತ್ತೆ ನ್ಯಾಯಾಧೀಶರು ಕೇಳ್ತಾರೆ ಯಾರು ಇವರು ರೇವಣ್ಣ ಅವರು, ಮತ್ತೆ ಅವರನ್ನ ನಿಲ್ಲಿಸಿ ರೇವಣ್ಣ ಅವ್ರಿಗೆ ನೀವು ಹೇಗೆ ಪರಿಚಯ, ಮತ್ತೆ ಕೆಲವು ಸರ್ಕಾರಿ ಅಧಿಕಾರಿಗಳ ಶೂರಿಟಿಯನ್ನ ತೆಗೆದುಕೊಂತಾರೆ, ಕೆಲವು ಕಡೆ ಏನು ಆಸ್ತಿಯ ಶೂರಿಟಿಯನ್ನ ತೆಗೆದುಕೊಂತಾರೆ. ಇಲ್ಲಿ ಇಬ್ಬರು ಶೂರಿಟಿಯನ್ನ ತೆಗೆದುಕೊಂಡಿರೋದ್ರಿಂದ ಅವರಿಬ್ಬರು ಸಹ ಕೋರ್ಟಿಗೆ ಹಾಜರಾಗಬೇಕು. ನ್ಯಾಯಾಧೀಶರ ಮುಂದೆ ತಮ್ಮ ವಿಳಾಸ ಸಂಪೂರ್ಣ ವಿವರನ ಕೊಡಬೇಕು. ಎಷ್ಟು ವರ್ಷದಿಂದ ನಿಮ್ಗೆ ರೇವಣ್ಣ ಅವ್ರ ಪರಿಚಯ, ಹೇಗ್ ಪರಿಚಯ, ಎಲ್ಲ ಮಾಹಿತಿಯನ್ನ ನ್ಯಾಯಾಧೀಶರು ತೆಗೆದುಕೊಂತಾರೆ. ನಂತರ ಶೂರಿಟಿ ಫಿಲ್ ಆದ ನಂತರ ಆದೇಶ ಪ್ರತಿಯ ಕೊಡ್ತಾರೆ. ಆದೇಶ ಪ್ರತಿಯನ್ನ ತೆಗೆದುಕೊಂಡು ಅಮೀನು ಏನು ಫ್ಯಾಕ್ಸ್ ಮಾಡ್ಲಾಗ್ತಾ ಇತ್ತು ಹಿಂದೆ ಎಲ್ಲ ಸಹ, ಅದು ಫ್ಯಾಕ್ಸು ಮಾಡ್ತಾರೆ. 6 ಗಂಟೆ 7 ಗಂಟೆ ಒಳಗೆ ಜೈಲಿನ ಪರಪ್ನಗರದ ಜೈಲಿಗೆ ತಲುಪಬೇಕು.
ಓಕೆ
ನಂತರ ಬಿಡುಗಡೆ ಭಾಗ್ಯ ಸಿಗುತ್ತೆ.
ರೈಟ್ ಕಿರಣ್.
ಸುಮಾರು 7 ಗಂಟೆ ನಂತರನೇ ಸಹ ರೇವಣ್ಣಗೆ ಬಿಡುಗಡೆ ಭಾಗ್ಯ ಸಿಗುತ್ತೆ ಇವತ್ತು.
ಕಿರಣ್, ಓಕೆ, ಮತ್ತಷ್ಟು ಮಾಹಿತಿಯನ್ನ ಪಡೆದುಕೊಳ್ತೀವಿ.
ಪ್ರಗತಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.